Beautiful rider. ಇದು ಚಿರತೆಯ ಓಟ, ಇದು ಕಮಲಿನ ಓಟ. ಕಮಲು ಕಮಲು ಸೆಮಿಫೈನಲ್ ಮೊದಲ ಕದನದಲ್ಲ ಮೊದಲ ಅಂಕದ ಸೇರ್ಪಡಿಕೆ. ಅಲ್ಲಿ ಕಮಲು, ಇಲ್ಲಿ ಕಮಲು, ಕಮಲು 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 ಕಮಲು. ಎಸ್, ಮೊದಲ ಅಂಕ ಕಮಲು ತಂಡಕ್ಕೆ, ಜನ್ನ ಕಡಕಲ್ ತಂಡಕ್ಕೆ ಬಂದಿದೆ. ತುಳಸಾಣಿಯ ಕಮಲು ಯಾವುದೇ ಅಂಕವಿಲ್ಲದೆ ಮರಳಿದಾಗ ಮತ್ತೆ ಜನ್ನ ಕಡಕಲಿನ ಕಮಲು. What a speed! ವೇಗದ ಪಾದಚರಣೆ. ಸೆಕೆಂಡುಗಳು ಕಳೀತಾ ಇವೆ. ಅಂಕಗಳ ಜೋಡಣೆ ಆಗಿದೆ. ಒಂದು ಶೂನ್ಯ, ಒಂದು ಶೂನ್ಯದ ಜೊತೆಗೆ ಆರಂಭಗೊಂಡಿರುವಂತಹ ಪಂದ್ಯಾಟ ಇದು. ಅನಂತ ಒಂದು ಶೂನ್ಯದ ಜೊತೆ ಮತ್ತೆ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ ಪಂದ್ಯಾವಳಿ. ಮತ್ತೆ ಕಮಲು ಕಮಲು. ಇದು ಜನ್ನ ಕಡಕಲಿನ ಕಮಲು. ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನಗಳು ಸಾಗಿ ಬಂದಿವೆ. ಸತತ ಪರಿಶ್ರಮ, ಪರಿಶ್ರಮದ ಬಳಿಕವಾಗಿ Alright. ಮಾಡು ಇಲ್ಲವೇ ಮಡಿ ದಾಳಿ. ತುಳಸಾಣಿಯ ದಾಳಿಗಾರ ಅನಂತ್ ಅನಂತ. Yes
Third raid, third raid, third raid.
yes light on ಮಾಡಿ ಪ್ಲೀಸ್, ಲೈಟ್ ಆನ್ ಮಾಡಿ.
ಅಣ್ಣ ಅಣ್ಣ ಅಣ್ಣ.
ಎಸ್, ಇದೆ ಡಿ ಕೆ ಡಿ ಕೆ.
ಡಿಕೆಯ ಬಂಧನ, ಡಿಕೆಯ ಬಂಧು. ದಾಳಿಯಲ್ಲಿ ಕಮಲು ತುಳಸಾಣಿ ತಂಡದ ಪರವಾಗಿ ಜನ್ನ ಕಡಕಲ್ಲಿನ ದಾಳಿಗಾರರ ಮೇಲೆ. ಡಿಫೆನ್ಸ್ಗಳು ಇವೆ, ಕಾರ್ನರ್ಗಳು ಇವೆ. ಈ ಮಧ್ಯಭಾಗದಲ್ಲಿ ದಾಳಿಯ ಮುನ್ನಡೆ ಯಾವುದೇ ಅಂಕವಿಲ್ಲದೆ ಮರಳಿದಾಗ ಒಂದೆಡೆ ಕಮಲು, ಇನ್ನೊಂದೆಡೆ ಜನ್ನ ಕಡಕಲ್ಲಿನ ಕಮಲು. ಎಸ್ ಎಸ್ ಮತ್ತೆ ಸರ್ ಅಲ್ಲಿ ಲೈನ್ ಅಂಪೈರ್ಗಳು ಇಬ್ಬಿಬ್ರಿದ್ದಾರೆ, ಹೊರಸ್ತೀರಾ? ಎಸ್, ಈ ನಡುವೆ ಒಂದು ಮುರಳಿ ಥರ್ಡ್ ರೈಟ್ ಸರ್, ಹೇಳಿ ಸರ್, ಹೇಳಿ. Third raid, do or die raid, ಮಾಡು ಇಲ್ಲವೇ ಮಡಿ. ಎಸ್, ಮತ್ತೆ ಒಂದು ಅಂಕಗಳ ಜೋಡಣೆಯೊಂದಿಗೆ ಮಧ್ಯಂತರ ವಿರಾಮದ ಘೋಷ ಇಲ್ಲಿ ಸಾಗಿ ಬರ್ತಾ ಇದೆ. ಒಂದು ಅಂಕದ ಮುನ್ನಡೆಯಲ್ಲಿ ಟೀಮ್ ಜನ್ನ ಕಡಕಲ್.
प्रवीण आणि जीव नको बसला. देवा परमात्मा.
ಎಸ್, ಕಮಲು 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 ಕಮಲು. ಬ್ರಿಲಿಯಂಟ್ ಫುಟ್ವರ್ಕ್, ಪಾದಚರಣೆ ಅದ್ವಿತೀಯವಾಗಿದೆ. ಇಬ್ಬರು ಕಮಲು. ಈ ಒಂದು ಕಮಲು ವೇಗದ ದಾಳಿಗಾರ. ಆಹಾಹಾ! ಕೇವಲ ಒಂದಂಕ ಕಡಕಲ್. ಮೇಘಾನೆ ಮುಂದಿನ ಪಂದ್ಯಾಟಕ್ಕಾಗಿ ದಯವಿಟ್ಟು ಬರಬೇಕು. ಎದುರಾಳಿಯ ತಂಡ ಕುದುರೆ ಬೀರಪ್ಪ ಕೃಷ್ಣನ ತಂಡ ಎಲ್ಲಿದ್ರೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡು ಬರಬೇಕು. ಮತ್ತೆ ಕಮಲು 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 ದಾಳಿಯಲ್ಲಿ ಕಮಲು. Four two in favour of Janna Kadakal.
ಮೂವತ್ತು ತಂಡಗಳು ಭಾಗವಹಿಸುವಂತ ಈ ಒಂದು ಕ್ರೀಡಾಕೂಟ.
Third raid.
S.
Third raid.
Do or die, ಮಾಡು ಇಲ್ಲವೇ ಮಡಿಯ ದಾಳಿ. Ananta. Last three minutes to full time. ಮೂರು ನಿಮಿಷದ ಸಮಯ ಮಾತ್ರ ಬಾಕಿ ಉಳಿತಾ ಇದೆ. ಆರು ಮೂರು, ಮೂರು ಅಂಕದ ಮುನ್ನಡೆಯಲ್ಲಿ ಜನ್ನ ಕಡಕಲ್. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಆರು ಮೂರರಲ್ಲಿ ಪ್ರಸ್ತುತ ಪಂದ್ಯಾಟವಿದೆ. ಎಸ್, ವಿಶ್ರಾಂತಿಯ ಬಳಿಕವಾಗಿ ಮತ್ತೆ ಪಂದ್ಯಾಟವನ್ನು ಆರಂಭಿಸಿಕೊಳ್ತಾ ಇದ್ದಾವೆ. ಹೋರಾಟದ ಜೊತೆ last two minutes full time. ಅಂತಿಮ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಮತ್ತೊಂದು ಅಂಕಗಳ ಜೋಡಣೆಯೊಂದಿಗೆ ತಂಡದ ಅಂಕಗಳ ನೋಡಿದ್ರೆ ಏಳು ಮೂರು, seven three in favour of Janna Kadakal. Janna Kadakal ತಂಡದ ಗಳಿಕೆ ಏಳು ಮೂರು, ನಾಲ್ಕು ಅಂಕದ ಮುನ್ನಡೆ. ಸಮಯವನ್ನ ಕಳೆಯುವಂತ ಜಾಣ್ಮೆಯ ತಂತ್ರಗಾರಿಕೆಯೊಂದಿಗೆ ಮರಳಿದಾಗ ಗಿರೀಶ್ ಗಿರೀಶ್ ದಾಳಿಯಲ್ಲಿ ಬ್ಯಾಕ್ ಕಿಕ್, ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನಗಳು ಸಾಗ್ತಾ ಇವೆ. ಕೊನೆಯ ನಿಮಿಷದ ಆಟ, ಲಾಸ್ಟ್ ಮಿನಿಟ್ ಫುಲ್ ಟೈಮ್. ಇಲ್ಲಿ ಫುಲ್ ಟೈಮ್ಗಾಗಿ ಕೊನೆಯ ನಿಮಿಷ, ಕೊನೆಯ ನಿಮಿಷ.
Third third raid.
Third do or die, ಮಾಡು ಇಲ್ಲವೇ ಮಡಿ. Super tackle on, super tackle on, super tackle on, but one point to Janna Kadakal. ಜಯದ ಕಡೆಗೆ ಮುಖವನ್ನ ಮಾಡ್ತಾ ಇರುವಂತ ತಂಡ ಇಲ್ಲಿ ಜನ್ನ ಕಡಕಲ್ ತಂಡ. ಎದುರಾಳಿಯ ತುಳುಸಾಣಿ ತಂಡವನ್ನ ಸೋಲಿಸುವಂತ ಪ್ರಯತ್ನದಲ್ಲಿ ಅದಾಗಲೇ ಯಶಸ್ಸನ್ನು ದಾಖಲಿಸಿಕೊಂಡಿದೆ. ಮೊದಲ ಹಂತದಲ್ಲೂ ಕೂಡ ಅಂಕಗಳಲ್ಲಿ ಏರಿಕೆಯ ಜೊತೆ ದ್ವಿತೀಯಾರ್ಧದಲ್ಲೂ ಕೂಡ ಅಂಕಗಳ ಮುನ್ನಡೆಗೆಯೊಂದಿಗೆ ಎದುರಾಳಿ ತಂಡವನ್ನ ಸೋಲಿಸುವಂತ ಪ್ರಯತ್ನದಲ್ಲಿ ಯಶಸ್ಸನ್ನು ದಾಖಲಿಸ್ತಾ ಇರುವಂತ ಜನ್ನ ಕಡಕಲ್ ತಂಡ ಜೈನ ಜಳಕೇಶ್ವರ ಮರಾಠಿ ಯುವಕ ಮಂಡಳ ಹೇರಬುಡುಕಿ ಟ್ರೋಫಿಯ ಮೊದಲ ತಂಡವಾಗಿ ಫೈನಲ್.